ಯಾವ ಊರಪ್ಪ ನಿಮ್ದು?
ಯಾವ ಊರ ನೀವು? ಊರು?
ನಾವು ಅರಕಲಗೂಡು, ಅರಕಲ್ಗೂಡು.
ಅವರು ಇವರು ಜಯಕುಮಾರ್ ಅವ್ರು ನಮ್ದು ನಾವು ಅಲ್ಲ ಅಂತವ್ರೆ, ಕೇಳಿ ನೋಡಿ ಒಂದ್ಸಲ.
ಏನು?
ಹಾ, ಅವ್ರದ್ದಲ್ಲ.
ಇಡೀ ರಾಜ್ಯಾದ್ಯಂತ ಹಾಸನಾಂಬ ಉತ್ಸವಕ್ಕೆ ಉತ್ಸವದ ಬಗ್ಗೆ ಚರ್ಚೆ ನಡೀತಾ ಇದೆ. ಇನ್ನು ಹಾಸನಾಂಬ ಉತ್ಸವ ಇನ್ನು ಓಪನ್ ಏನು ಆರಂಭ ಆಗಲಿಕ್ಕೆ ಎರಡು ದಿವಸ ಮಾತ್ರ ಬಾಕಿ ಇದೆ. ಆ, ದೀಪದ ಕೆಳಗಡೆ ಕತ್ಲು ಅನ್ನಂಗೆ ಹಾಸನದಲ್ಲಿ ಮಾತ್ರ ಪತ್ರಕರ್ತರು ಪತ್ರಕರ್ತರಿಗೆ ಯಾವುದೇ ಮಾಹಿತಿ ಇಲ್ಲದಂಥ ಪರಿಸ್ಥಿತಿಯಲ್ಲಿ ಹಾಸನಾಂಬ ಉತ್ಸವ ನಡೀತಾ ಇದೆ. ಇದೊಂದು ಪತ್ರಕರ್ತರನ್ನ ಬೇ ಬೇಕು ಅಂತ ಹೇಳಿ ಏನಾದ್ರು ಕಡೆಗಣಿಸಿ ಈ ಥರ ಕಾರ್ಯಕ್ರಮ ಮಾಡ್ತಾ ಇದ್ದಾರಾ ಅಥವಾ ಪತ್ರಕರ್ತರ ದೂರ ಇಟ್ಟು ಬೇರೆ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ಗುಂಪುಗಳಿಗೆ ಗುಂಪುಗಳನ್ನಾಗಿ ಮಾಡಿಕೊಂಡು ಆ ಗುಂಪುಗಳಿಗೆ ಗುಂಪುಗಳಲ್ಲಿ ಹಾಸನಾಂಬ ಉತ್ಸವದ ವಿಚಾರ ಬರ್ತಾ ಇದೆ ಬಿಟ್ಟರೆ ಇನ್ನು ನಮ್ಮ ಮಾಧ್ಯಮದವ್ರಿಗಾಗಲಿ, ಸ್ಥಳೀಯ ಮಾಧ್ಯಮದವ್ರಿಗಾಗಲಿ, ಈ ರಾಜ್ಯದ ಯಾವುದೇ ನಮ್ಮ ಮಾಧ್ಯಮದಲ್ಲಿ ಯಾವುದೇ ಮಾಧ್ಯಮಗಳಿಗೆ ಯಾವುದೇ ರೀತಿಯ ಮಾಹಿತಿ ಕೊಡ್ತಾ ಕೊಡ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ಅದರ ಬಳಿ ಜಿಲ್ಲಾಧಿಕಾರಿಗಳ ಅವರ ಬಳಿ ನಮಗೆ ಪತ್ರಕರ್ತರನ್ನ ಯಾಕೆ ದೂರ ಇಟ್ಟಿದ್ದಾರೆ ಅಥವಾ ಪತ್ರಕರ್ತರ ಅಗತ್ಯ ಇಲ್ಲ, ಕೇವಲ ಸಾಮಾಜಿಕ ಜಾಲತಾಣಗಳ ಅಗತ್ಯ ಇದೆಯಾ ಅಂತ ಹೇಳಿ ಮಾಹಿತಿ ತಿಳ್ಕೊಳ್ಳಿಕ್ಕೆ ಅಂತ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಒಂದು ವೇಳೆ ಅವರಿಗೆ ಬೇಡ ಅಂತ ನಮ್ಮೂರಿನ ದೇವಸ್ಥಾನ ಸುದ್ದಿಯನ್ನು ನಾವು ಹೇಗೆ ಬೇಕೋ ಅದನ್ನು ನಾವು ಆಗ ಹಾಗೆ ಮಾಡ್ಕೋತೀವಿ. ಇಲ್ಲ ಅಂತ ಅಂದರೆ ಜಿಲ್ಲಾಡಳಿತ ವತಿ ಇಲ್ಲಿ ಇಲ್ಲಿವರೆಗೆ ಪ್ರತಿ ವರ್ಷದ ಪ್ರತೀತಿ ಅಂತ ಏನು ನಡ್ಕೊಂಡ್ಬಂದಿತ್ತು ಆ ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ಕಳಿಸ ಏನು ಪರಿಗಣಿಸಿ ಅನ್ನೋದಷ್ಟೇ ನಮ್ಮ ಬೇಡಿಕೆ. ಅದರ ಜೊತೆಗೆ ಒಂದು ನಾವು ಬಂದಾಗ ನೋಡಿದ್ರೆ ಅದು ನಮ್ಮ ವಿಪರ್ಯಾಸ ಅಥವಾ ನಮ್ಮ ಮಾಧ್ಯಮದ ವಿಪರ್ಯಾಸನ ಏನೋ ಗೊತ್ತಿಲ್ಲ. ಆದರೆ ಇವತ್ತು ಕೂಡ ಇಲ್ಲಿ ಮಾ ಸೋಷಿಯಲ್ ಮೀಡಿಯಾದವ್ರನ್ನ ಕರೆಸ್ಕೊಂಡು ಅವ್ರ ಜೊತೆ ಮೀಟಿಂಗ್ ಮಾಡುವ ಆಡಳಿತಕ್ಕೆ ನಮ್ಮ ಈ ಮಾಧ್ಯಮಗಳು ಪ್ರಮುಖ ಕಾರ್ಯನಿರತ ಮಾಧ್ಯಮಗಳು ಯಾಕೆ ಬೇಡ ಅದು ಅನ್ನೋದ್ರ ಬಗ್ಗೆ ಸಂಬಂಧಪಟ್ಟವರೇ ಸ್ಪಷ್ಟನೆ ಕೊಡಬೇಕು ಅಂತ ಹೇಳಿ. ಮತ್ತೆ ಜನಪ್ರತಿನಿಧಿಗಳು ಹಾಸನದಲ್ಲಿ ಜನಪ್ರತಿನಿಧಿಗಳಿದ್ದಾರೆ, ಅವ್ರು ಯಾಕಿದ್ದಾರೆ ಅನ್ನೋದ್ರ ಬಗ್ಗೆ ಸರ್ವ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿವರೆಗೆ ಜನ ನಮ್ಮ ಜನಪ್ರತಿನಿಧಿಗಳಿಗೆ ಇಲ್ಲಿವರೆಗೆ ಯಾರು ಕೂಡ ಬಂದು ಹಾಸನಾಂಬೆ ವಿಚಾರ ಬಗ್ಗೆ ಇಲ್ಲಿವರೆಗೆ ಒಂದೇ ಒಂದು ವಿಚಾರದ ಬಗ್ಗೆ ಯಾರೂ ಮಾತಾಡಲಿಲ್ಲ. ಜನಪ್ರತಿನಿಧಿಗಳಿಗೆ ಶಕ್ತಿ ಇಲ್ವೋ ಅಥವಾ ಅವರು ಅಶಕ್ತ ಆಗಿದ್ದಾರೋ ಅದು ತಾಯಿ ಹಾಸನಾಂಬೆಗೆ ಬಿಡ್ ಗೊತ್ತಿರೋ ವಿಚಾರ. ಅವ್ರು ಇಲ್ಲಿವರೆಗೆ ಅವರು ಕೂಡ ಹಾಸನಕ್ಕೆ ಬಂದು ಇಲ್ಲಿ ಪ ಒಂದು ಒಂದು ಪ್ರೆಸ್ ಮೀಟ್ ಮಾಡಿದಾಗಲಿ ಅಥವಾ ಒಂದು ಸಾರ್ವಜನಿಕವಾಗಿ ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಅದು ಕೂಡ ಗೊತ್ತಿಲ್ಲ. ಅಥವಾ ಅವರು ಕೂಡ ಸಾಮಾಜಿಕ ಜಾಲತಾಣ ಬಳಸ್ಕೊಳ್ಳುವ ಉದ್ದೇಶ ಹೊಂದ್ಕೊಂಡು ಮಾಧ್ಯಮಗಳ ಅಗತ್ಯ ಇಲ್ಲ ಅಂತ ಅವರು ಪರಿಗಣಿಸಿದಾರೋ ಅದು ಕೂಡ ಗೊತ್ತಿಲ್ಲ. ಇದ್ರ ಬಗ್ಗೆ ಒಂದ್ಸಲ ಅಧಿಕಾರಿಗಳ ಜೊತೆ ಒಂದ್ಸಲ ವಿಚಾರವನ್ನು ನಾವು ಚರ್ಚೆ ಮಾಡಿ ಅವರಿಂದ ಮಾಹಿತಿ ಪಡೆಯೋದಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಇದು ಪಾಪ ಇಲ್ಲಿವರೆಗೆ ಹಾಸನಾಂಬೆ ಇದ್ದಿದ್ದು ಹಾಸನಕ್ಕೆ ಸೀಮಿತವಾಗಿತ್ತು. ಅತ್ಯಂತ ಇನ್ನೂ ಇದು ಅಂತಂದರೆ ಇವರು ಈ ಈ ಪ್ರತಿ ವರ್ಷ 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 ಹಾಸನಾಂಬ ಉತ್ಸವ ವಿಭಿನ್ನವಾದ ರೂಪ ಪಡೀತಿತ್ತು. ಈ ಕಳೆದ ಬಾರಿ ತುಮಕೂರಿಗೆ ಶಿಫ್ಟ್ ಆಗಿತ್ತು ಹಾಸನಾಂಬ ಉತ್ಸವ. ಈ ಬಾರಿ ಹೆಚ್ಚು ಕಡಿಮೆ ಅರ್ಧ ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಈಗ ಈಗಾಗಲೇ ಪತ್ರಿಕಾಗೋಷ್ಠಿನ ಪಾಪ ಬೆಂಗಳೂರು ವಿಧಾನಸೌಧದಲ್ಲಿ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇಡೀ ಹಾಸನಾಂಬೆ ದೇವಸ್ಥಾನವೇ ಬೆಂಗಳೂರಿಗೆ ಶಿಫ್ಟ್ ಆದ್ರೆ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ನಾವು ಮಾತ್ರ ಗರ್ಭಗುಡಿಯಲ್ಲಿದ್ದು ಅಲ್ಲೇ ಪೂಜೆ ಮಾಡ್ಕೋತೀವಿ, ಸಮಸ್ಯೆ ಇಲ್ಲ.
ಆದರೆ ಇದು ಅತ್ಯಂತ ದುರ ದುರದೃಷ್ಟಕರವಾದ ಬೆಳವಣಿಗೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಮತ್ತೆ ಇದು ಈ ಈ ಉತ್ ಈ ಉತ್ಸವ ನಮ್ಮ ನಮ್ಮೂರು ಜಾತ್ರೆ, ಅದು ಊರಿನ ಜಾತ್ರೆ, ಅದು ಉದ್ಯಮ ಆಗೋಗ್ಬಿಟ್ಟಿದೆ. ಈಗ ಟೆಂಡರ್ದಾರರು ಹೇಳೋ ರೀತಿನಲ್ಲಿ ಇಡೀ ಊರ್ ಕೇಳೋ ಪರಿಸ್ಥಿತಿ ಬಂದಿರೋದು ಅದು ಇನ್ನೂ ದುರಂತ ಅಂತ ಹೇಳಿ ನಾನು ಈ ಈ ಪ್ರ ಈ ಪ್ರಸಂಗವನ್ನು ಖಂಡಿಸ್ತೀನಿ.
ಹಾಸನಾಂಬ ಉತ್ಸವದಲ್ಲಿ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಪಾತ್ರವೂ ಸಹ ಪ್ರಮುಖವಾಗಿರುತ್ತೆ. ಈ ಹಿಂದಿನಿಂದಲೂ ಸಹ ಮಾಧ್ಯಮಗಳು ಸಾಕಷ್ಟು ಈ ಸುದ್ದಿಗಳನ್ನು ಬಿತ್ತರಿಸೋ ಜೊತೆಗೆ ತಮ್ಮ ಜವಾಬ್ದಾರಿಯನ್ನು ಇದುವರೆಗೂ ಸಹ ನಡೆಸಿದೆ. ಆದರೆ ಈ ಬಾರಿ ನಡೆದಂತಹ ಮೀಟಿಂಗ್ಗಳಲ್ಲಿ ಹಾಸನ ಜಿಲ್ಲಾಡಳಿತ ಇದುವರೆಗೂ ಸಹ ಸಲಹೆಗಳನ್ನು ಪಡೆದಿಲ್ಲ ಅಂತಕ್ಕಂಥದ್ದು ನಮಗೆ ಇರ್ತಕ್ಕಂತಹ ಈ ಸಂದರ್ಭದ ಒಂದು ರೀತಿಯ ಆಕ್ಷೇಪ.
ಸೀನಾ, ಇದೊಂಚೂರು ಹಾಕ್ಬಿಡಿ, ಇದು ಬೈಟು ಅದನ್ನ. ಸುವರ್ಣ ನ್ಯೂಸ್ ರಿಪೋರ್ಟ್ರು.
ಜೊತೆಗೆ ಸೋಷಿಯಲ್ ಮೀಡಿಯಾಗಳನ್ನು ಬಳಕೆ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು, ಸೋಷಿಯಲ್ ಬಳಕೆ ಮೀಡಿಯಾಗಳನ್ನು ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡಬೇಕಿತ್ತು ಅದರ ಹೊರತಾಗಿ ದೃಶ್ಯ ಮಾಧ್ಯಮಗಳನ್ನು ಮತ್ತು ಮುದ್ರಣ ಮಾಧ್ಯಮಗಳನ್ನು ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು ಈಗ ಸದ್ಯ ಗೊತ್ತಾಗ್ತಾ ಇದೆ.
ಒಂದೇ ತರ ಹೋಗಿ. ಅವನೊಂಚೂರು ಕಾಣಂಗಾರ ತೆಗಿಯೋ ಅವನ್ನ. ನೀವು ಫುಲ್ ವೈಡ್ ಬಾರ ಒಂದ್ಸರಿ ಎಲ್ಲರೂ ಕಾಣಲಿ. ಇಲ್ಲೇ ಐತೆ ನೋಡಿ, ಇದರಲ್ಲೇ ಇರ್ತದೆ ನೋಡಿ ಆಪ್ಷನ್.
ಹೀಗಾಗಿ ಆ ದೃಶ್ಯ ಮಾಧ್ಯಮಗಳು ಮುದ್ರಣ ಮಾಧ್ಯಮಗಳನ್ನು ಒಳಗೊಂಡಂತೆ ಹಾಸನಾಂಬ ಉತ್ಸವ ಉತ್ಸವ ಆಗಬೇಕಿತ್ತು ಅನ್ನುವಂತಹದ್ದು ನಮ್ಮೆಲ್ಲರ ಅಭಿಲಾಷೆ.
ಹೇಳಿ.
ಹೀಗಾಗಿ ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಈ ಈಗಲಾದರೂ ಸಹ ಮಾಧ್ಯಮದವರ ಸಲಹೆಗಳನ್ನು ಜೊತೆಗೆ ಈ ಇದುವರೆಗೂ ಸಹ ಮಾಧ್ಯಮಗಳಲ್ಲಿ ಯಾವ ರೀತಿ ಅಲ್ಲಿ ಅಲ್ಲಿಯ ವ್ಯವಸ್ಥೆ ಹೇಗಿರುತ್ತೆ, ಜೊತೆಗೆ ಈ ಸಲ ಹಾಸನಾಂಬ ಉತ್ಸವದಲ್ಲಿ ಏನೆಲ್ಲ ಇರ್ತವೆ ಅನ್ನುವಂತಹ ಮಾಹಿತಿ ಇದುವರೆಗೂ ನಮಗೆ ಸಿಕ್ಕಿಲ್ಲ. ಆದರೆ ನಾವು ಸಹ ಆ ದೃಶ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಿರುವಂಥ ಸುದ್ದಿಯನ್ನು ಫಾಲೋ ಮಾಡಬೇಕಾದಂಥ ಸ್ಥಿತಿ ಈಗ ಬಂದಿದೆ. ಆದರೆ ಜಿಲ್ಲಾಡಳಿತ ಈ ಬಗ್ಗೆ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮ ಎರಡಕ್ಕೂ ಸಹ ಮಾಹಿತಿಯನ್ನು ಕೊಡಬೇಕಿತ್ತು ಅನ್ನುವಂತಹದ್ದು ನಮ್ಮ ಮಾತು.